ರೈತರ ಹಾಲನ್ನು ತೆಗೆದುಕೊಳ್ಳಲು ಕಾರ್ಯದರ್ಶಿ ನಕಾರ ಎತ್ತಿರುವಂಥ ಹಿನ್ನೆಲೆಯಲ್ಲಿ ರೈತರು ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದಾರೆ ಮಂಡ್ಯದಲ್ಲಿ. ಸೊ ಕಾರ್ಯದರ್ಶಿ ನಡೆಯನ್ನು ಖಂಡಿಸಿ ರೈತರಿಂದ ಡೈರಿ ಮುಂದೆ ಪ್ರೊಟೆಸ್ಟ್ ಆಗಿದೆ. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಬಳ್ಳೆಕೆರೆ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಕ್ಷುಲ್ಲಕ ಕಾರಣ ನೀಡಿ ರೈತರ ಹಾಲು ಇದೆಯಲ್ಲ ಅದನ್ನು ತೆಗೆದುಕೊಂಡಿಲ್ಲ ಅನ್ನುವಂಥ ಆರೋಪ. ಸೊ ಕಾರ್ಯದರ್ಶಿ ನಕಾರವನ್ನು ಎತ್ತಾನೆ. ಅಂದ್ರೆ ಏನು ಕಾರಣ ಇಲ್ಲ, ಸುಖ ಸುಮ್ಮನೆ ಏನೋ ಒಂದು ರೀಸನ್ ಹೇಳೋದು. ಸೊ ಡೈರಿ ಬಾಗಿಲು ಮುಚ್ಚಿ ಈಗ ಕಾರ್ಯದರ್ಶಿ ಹೊರಟಿರುವಂಥ ಹಿನ್ನೆಲೆಯಲ್ಲಿ ಸೊ ಪ್ರತಿಭಟನೆಯನ್ನು ಮಾಡಿದ್ದಾರೆ ರೈತರು. ಸೊ ಆಕ್ರೋಶವನ್ನು ಹೊರಹಾಕಿದ್ದಾರೆ ಹಾಲು ಉತ್ಪಾದಕ ರೈತರ ಸಮಸ್ಯೆ ಬಗೆಹರಿಸದೇ ಇರುವಂಥ ಹಿನ್ನೆಲೆಯಲ್ಲಿ. ಸೊ ಈಗ ಮುನ್ಮೂಲ ಅಧ್ಯಕ್ಷರ ವಿರುದ್ಧ ಕೂಡ ರೈತರು ಧಿಕ್ಕಾರವನ್ನು ಕೂಗಿ ತಮ್ಮ ಪ್ರತಿಭಟನೆಯನ್ನು ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಕಾರ್ಯದರ್ಶಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಆಗ್ರಹಿಸಿ ಠಾಣೆಯ ಮುತ್ತಿಗೆಯನ್ನು ಹಾಕುವಂಥ ಕೆಲಸ ಕೂಡ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಮುತ್ತಿಗೆಯನ್ನು ಹಾಕಿ ದೂರನ್ನು ಕೂಡ ಕೊಡಲಾಗಿದೆ. ಅರಕೆರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಹಾಲು ಉತ್ಪಾದಕ ರೈತರ ಹಾಲನ್ನ ತೆಗೆದುಕೊಳ್ಳಲು ಹಿಂದೇಟನ್ನು ಹಾಕಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಪ್ರತಿಭಟನೆ.
ಒಂದು ದಿನಕ್ಕೆ ಒಬ್ಬ ಮನುಷ್ಯ ಹತ್ತರಿಂದ ಇಪ್ಪತ್ತು ಲೀಟರ್ ಹಾಲು ಹಾಕ್ತಾನೆ. ಎಷ್ಟು ದುಡ್ಡು? ಆರುನೂರ ಐವತ್ತು ಲೀಟರ್ ಹಾಕ್ತಿದ್ರು. ಆರುನೂರ ಐವತ್ತು ಐವತ್ತು ಲೀಟರ್ಗೆ ಮೂವತ್ತೊಂದು ರೂಪಾಯಿ ನಂಗೆ ಏನು ಇದಾಯ್ತದೆ. ಒಬ್ಬ ಹಂಗಾಮಿಕ ಯಾವುದೋ ವೈಯಕ್ತಿಕವಾಗಿ ಜಗಳ ಆಯ್ತು, ಅವ್ರವ್ರು ಗುದ್ದಾಡಲಿ, ನಾವು ಬೇಡ ಅಂತ ಹೇಳಿಕ್ಕಿಲ್ಲ. ಬೆಳಿಗ್ಗೆ ಹಾಲು ತಗೊಂಡವನೆ ಸಾಯಂಕಾಲ ಟೀಗ್ ಹಾಕ್ಸು ಅಂತ ಹೇಳೋರಲ್ಲ, ಸೂಪರ್ವೈಸರ್ ಹೇಳಿದಾರ, ಎರಡೇರು ಹೇಳಿದಾರ, ಅವ್ರ ಮೇಲ್ಪಟ್ಟ ಅಧಿಕಾರಿಗಳು ಹೇಳಿದಾರ. ಒಬ್ಬ ಹಂಗಾಮಿಕ ನೂರಾರು ಜನ ಹಾಲು ಹಾಕುವಂಥದ್ದನ್ನ ಬೀಗ ಹಾಕವನೆ ಅಂತಂದ್ರೆ ಅವನ್ ಎಂತ ಮಿನಿಸ್ಟರ್ ಮಗ ಇರ್ಬೋದು ನೋಡ್ಕೊಳ್ಳಿ. ಅವನು ಎಂತ ಪವರ್ ಇರ್ ಪವರ್ ಇರ್ಬೋದಂದ್ರೆ ಅವನು ಕಸ ಹೊಡಿಯೋನು, ಅವನು ಕಸ ಹೊಡಿಯೋನು ಹಂಗಾಮಿಕ ಸೆಕ್ರೆಟರಿ ಅಲ್ಲ ಅಂತ ಹೇಳಿದ. ಇದು ಎರಡನೇ ಸತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.